ನಮಸ್ಕಾರ. Vijayapur central ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಿನ ವೀಕ್ಷಕ ಅಭಿಮಾನಿಗಳೇ, ನಿಮಗೆ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಬದುಕಿರುವ ಎಲ್ಲ ಜೀವಿಗಳಿಗೂ ಆಮ್ಲಜನಕ ಅತ್ಯವಶ್ಯಕ. ಮನುಷ್ಯನ ದುರಾಸೆಯಿಂದ ಧರೆಯ ಮೇಲಿನ ಸಸ್ಯ ಸಂಪತ್ತು ನಾಶವಾಗ್ತಾ ಇದೆ. ಮರಗಿಡಗಳನ್ನು ಅವ್ಯಾಹತವಾಗಿ ಕಡಿದು ವಸುಂಧರೆಯ ಬೆತ್ತಲೆ ಮಾಡುತ್ತಿರುವ ಪರಿಣಾಮವಾಗಿ ವರ್ಷದಿಂದ ವರ್ಷಕ್ಕೆ ಧರೆ ಧಗ ಧಗ ಧಗಿಸುತ್ತಿದೆ. ಸಸ್ಯಗಳಿಂದ ಬರಿದಾದ ಒಡಲು ಪೃಥ್ವಿಯ ವಿನಾಶಕ್ಕೆ ನಾಂದಿ. ಈಗಾಗಲೇ ವಿಶ್ವಸಂಸ್ಥೆ ಈ ಬಗ್ಗೆ ಎಚ್ಚರಿಕೆಯನ್ನು ನೀಡಿದೆ. ಹಸಿರೇ ನಮ್ಮ ಉಸಿರು ಎನ್ನುವುದನ್ನು ಶೀಘ್ರವೇ ಅರ್ಥ ಮಾಡಿಕೊಳ್ಳದಿದ್ದರೆ ಬರೀ ಬಿಸಿಲಿನ ತಾಪದ ಉಷ್ಣತೆಯಿಂದಾಗಿ ಮನುಕುಲ ಅಂತ್ಯ ಕಾಣುವುದು ನಿಶ್ಚಿತ. ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅನ್ನುವಂಥ ದಾಸವಾಣಿ ಇಲ್ಲಿ ಹೆಚ್ಚಿನ ಅರ್ಥ ಪಡೆಯುತ್ತದೆ. ಪರಿಸರ ರಕ್ಷಿಸುವುದು ಎಂದರೆ ನಮ್ಮನ್ನು ನಾವೇ ರಕ್ಷಿಸಿಕೊಂಡಂತೆ. ನಾವು ಮನುಷ್ಯರು ನೀರಿನೊಳಗೂ ಬದುಕಲಾರೆವು, ಮಣ್ಣಿನಾಳದೊಳಗೂ ಬದುಕಲಾರೆವು. ಗಾಳಿಯಲ್ಲಿ ಆಮ್ಲಜನಕದ ಕೊರತೆ ಆದರೆ ಆಗಲೂ ಕೂಡ ಬದುಕು ಅಸಾಧ್ಯ. ಭೂಮಿಯ ವಾತಾವರಣದ ಉಷ್ಣಾಂಶ ಐದು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಆದರೆ ಅಥವಾ ಐವತ್ತು ಡಿಗ್ರಿಗಿಂತ ಜಾಸ್ತಿ ಆದರೆ ಬದುಕುವುದು ಕಷ್ಟ. ಪಶು ಪಕ್ಷಿ ಪ್ರಾಣಿಗಳು ಕೂಡ ಉಳಿಯಲಾರವು. ಮನುಷ್ಯನು ನೆಮ್ಮದಿಯಿಂದ ಬದುಕಲಿಕ್ಕೆ ಗಾಳಿ ಬೇಕು, ನೀರು ಬೇಕು, ಆಹಾರ ಬೇಕು, ಉಷ್ಣತೆ ಬೇಕು. ಗಾಳಿಯಲ್ಲಿ ಆಮ್ಲಜನಕ ಇರಲೇಬೇಕು. ಅದಕ್ಕೆ ಪೂರಕವಾಗಿ ಅರಣ್ಯಗಳೂ ಕೂಡ ಇರಬೇಕು. ಪ್ರಕೃತಿಯ ಈ ವಿಚಾರಗಳನ್ನು ಅರಿಯುವುದೇ ಪರಿಸರ ವಿಜ್ಞಾನ. ಪೃಥ್ವಿಯ ತುಂಬೆಲ್ಲ ಸಸ್ಯಗಳೇ ತುಂಬಿಕೊಂಡಿದ್ದರೆ ಆಮ್ಲಜನಕಕ್ಕೆ ಕೊರತೆ ಎಂಬುದೇ ಇರಲಾರದು. ಹಾಗಾಗಿ ಮನುಕುಲ ಈಗಲೇ ನಮ್ಮ ಮುಂದಿನ ಜನಾಂಗದ ಆರೋಗ್ಯಕ್ಕಾಗಿ, ಉತ್ತಮ ಬದುಕಿಗಾಗಿ ಉಳಿಬೇಕಂದ್ರೆ ಮನೆಗೊಂದು ಮರ, ಊರಿಗೊಂದು ವನ ಅನ್ನೋದನ್ನು ಶೀಘ್ರ ಕಾರ್ಯರೂಪಕ್ಕೆ ತರಲೇಬೇಕು. ಇಲ್ಲ ಅಂದರೆ ನಮ್ಮ ಗೋರಿಯನ್ನು ನಾವೇ ತೋಡ್ಕೊಂಡಂತೆ. ನಾವು ನಮ್ಮ ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ ವಿವರವಾಗಿ ತಿಳಿಸ್ಬೇಕು. ಪ್ರಕೃತಿ ಇಲ್ಲದೆ ನಾವಿಲ್ಲ ಅನ್ನುವಂಥ ತಿಳುವಳಿಕೆಯನ್ನು ಮೂಡಿಸ್ಬೇಕು. ಸಸ್ಯಗಳನ್ನು ಬೆಳೆಸೋ ಬಗ್ಗೆ ಮಾನಸಿಕವಾಗಿ ಸಿದ್ಧ ಮಾಡಬೇಕು. ಆ ಕೆಲಸ ನಮ್ಮಿಂದಲೇ ಪ್ರಾರಂಭ ಆಗಬೇಕು. ಮರುಬಳಕೆಯಾಗುವ ವಸ್ತುಗಳ ಬಳಕೆಗೆ ಉತ್ತೇಜನ ಕೊಡೋದು ಸೂಕ್ತ. ವೀಕ್ಷಕ ಬಂಧುಗಳೇ, ನಮಗಿದು ಪ್ರಕೃತಿಯ ಕೊನೆಯ ಎಚ್ಚರಿಕೆ. ನಾಡು ಮರುಭೂಮಿಯಾಗುವ ಮುನ್ನ, ಧರೆ ಧಗಧಗಿಸುವ ಮುನ್ನ, ಮನುಕುಲ ವಿನಾಶದಂಚಿಗೆ ಹೋಗುವ ಮುನ್ನ, ಜೀವ ವೈವಿಧ್ಯದ ಅಂತ್ಯಕ್ಕೆ ಮುನ್ನ ಎಚ್ಚೆತ್ತುಕೊಳ್ಳಿ. ನಿಮಗಿದು ಪರಿಸರದ ಕೊನೆಯ ಎಚ್ಚರಿಕೆ, ಅಂದರೆ ಲಾಸ್ಟ್ ವಾರ್ನಿಂಗ್. ಈ ನಿಟ್ಟಿನಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಶಾಖೆ ವಿಜಯಪುರ್ ಹಾಗೂ ಯೂತ್ ರೆಡ್ ಕ್ರಾಸ್ ಸಂಸ್ಥೆಗಳ ಆಶ್ರಯದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ವಿಜಯಪುರ ನಗರದ ಬಿ ಎಲ್ ಡಿ ರಸ್ತೆಯ ಅಶ್ವಿನಿ ಗಾರ್ಡನ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ರೆಡ್ ಕ್ರಾಸ್ ಚೇರ್ಮನ್ರಾದ ಶರದ್ ರೂಡ್ಗಿ, ಕಾರ್ಯದರ್ಶಿ ಮುರ್ನಾಳ್, ನಿರ್ದೇಶಕರಾದ ಡಾಕ್ಟರ್ ಎಲ್ ಎಚ್ ಬಿದ್ರಿ, ಶಿವಾನಂದ್ ಹತ್ತರ್ಕಿ, ಪ್ರಕಾಶ್ ಮಠ್, ಭಕ್ತಿ ತಾತುಸ್ಕರ್ ಹಾಗೂ ಎಸ್ ಬಿ ಆರ್ಟ್ಸ್ ಮತ್ತು ಕೆ ಸಿ ಪಿ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದು ಐವತ್ತಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ನೀರುಣಿಸಿದರು. ವೀಕ್ಷಕರೇ, ಪರಿಸರ ದಿನಾಚರಣೆಯ ಪ್ರಯುಕ್ತ Vijayapur Central ಚಾನೆಲ್ನ ಮೀಡಿಯಾ ಸಿಬ್ಬಂದಿ ವರ್ಷದುದ್ದಕ್ಕೂ ಜಿಲ್ಲೆಯಾದ್ಯಂತ ಸಸಿಗಳನ್ನು ನೆಟ್ಟು ಬೆಳೆಸುವಂಥ ನಿರ್ಧಾರ ತೆಗೆದುಕೊಂಡಿದೆ. ಇದಕ್ಕೆ ತಾವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ಬೋದು. ಇದು ವಿಜಯಪುರ ಸೆಂಟ್ರಲ್ನ ವಿಶೇಷ ಪ್ರಸ್ತುತಿ. ನಮಸ್ಕಾರ.